ನಮಸ್ಕಾರ, Rashtra Kranti News ಗೆ ಸ್ವಾಗತ. ಗ್ಯಾರಂಟಿ ಯೋಜನೆಗಳಿಗೆ ಹಣ ಹೊಂದಿಸಲು ಸರ್ಕಾರ ಡೀಸೆಲ್ ಮತ್ತು ಪೆಟ್ರೋಲ್ ದರಗಳನ್ನು ಹೆಚ್ಚಿಸಿದೆ. ರಾಜ್ಯ ಸರ್ಕಾರ ಹಣದುಬ್ಬರ ಮತ್ತು ಗ್ರಾಹಕರ ಜೇಬಿಗೆ ಕತ್ತರಿ ಹಾಕಿದೆ ಅಂತ ಖಂಡನೀಯವಾಗಿದೆ ಅಂತ ತುರುವೇಕೆರೆ ಕ್ಷೇತ್ರದ ಶಾಸಕ ಎಂ ಟಿ ಕೃಷ್ಣಪ್ಪ ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ತುರುವೇಕೆರೆ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ರಾಜ್ಯ ಸರ್ಕಾರ ಗ್ಯಾರಂಟಿಗಳಿಗಾಗಿ ಹಣ ಹೊಂದಿಸಲಿಕ್ಕಾಗಿ ಇಪ್ಪತ್ತೈದು ಎಕರೆ ಸರ್ಕಾರಿ ಜಮೀನನ್ನ ಪರಭಾರೆ ಮಾಡ್ತಾ ಇರುವುದು ನಾಚಿಕೆಗೇಡಿನ ಸಂಗತಿಯಾಗಿದೆ. ಇದೊಂದು ದರಿದ್ರ ಸರ್ಕಾರ. ಹಾಗೆ ವಿಎಂ ಮಿಷನ್ಗಳ ಬಗ್ಗೆ ಇವಿಎಂ ಮಿಷನ್ಗಳ ಬಗ್ಗೆ ಕಾಂಗ್ರೆಸ್ನ ನಾಯಕರು ರಾಹುಲ್ ಗಾಂಧಿ ಸೇರಿದಂತೆ ಹಲವಾರು ಹಗುರವಾಗಿ ಮಾತನಾಡಿದ್ದಾರೆ. ಕಾಂಗ್ರೆಸ್ನವರು ನೂರ ಮೂವತ್ತಾರು ಸೀಟುಗಳನ್ನು ಗೆಲ್ಲಬೇಕಾದ್ರೆ ಇವಿಎಂ ಹ್ಯಾಕ್ ಮಾಡಿ ಗೆದ್ದಿದ್ದಾರೆ ಅಂತ ಪ್ರಶ್ನಿಸಿದರು. ಇಡೀ ರಾಷ್ಟ್ರವೇ ಇವಿಎಂ ಒಪ್ಪಿದೆ, ಆದರೆ ಇವರು ಮಾತನಾಡ್ತಾ ಇರುವುದು ಹಾಸ್ಯಾಸ್ಪದವಾಗಿದೆ ಅಂತ ಕಿಡಿಕಾರಿದ್ರು. ಇನ್ನು ಈ ಉತ್ತರವನ್ನ ರಾಹುಲ್ ಗಾಂಧಿಯವರೇ ನೀಡಲಿ ಅಂತ, ಹಾಗೂ ರೈತರಿಗೆ ಕಷ್ಟಕಾಲ ಬಂದಿದೆ, ಕೊಬ್ಬರಿ ಬೆಲೆ ಪಾತಾಳಕ್ಕೆ ಕುಸಿದಿದ್ದು, ಪೆಟ್ರೋಲ್ ಮತ್ತು ಡೀಸೆಲ್ ದರ ಹೆಚ್ಚು ಮಾಡುವುದರಿಂದ ದಿನಬಳಕೆ ವಸ್ತುಗಳ ಬೆಲೆ ಗಗನಕ್ಕೆ ಏರಲಿದೆ ಅಂತ ತಿಳಿಸಿದರು. ಇನ್ನು ನಮ್ಮ ಕ್ಷೇತ್ರದ ವ್ಯಾಪ್ತಿಯ ಕಲ್ಲೂರಿನ ನಾಯಿ ದಾಳಿಯಿಂದ ವೃದ್ಧೆಯು ಸಾವನ್ನಪ್ಪಿದ್ದು, ಉಳಿಸಿಕೊಳ್ಳುವ ಪ್ರಯತ್ನ ಮಾಡಲು ರೇಬಿಸ್ ಲಸಿಕೆ ಇಲ್ಲದೆ ಇರುವುದು ಕಾರಣವಾಗಿದ್ದು ಆಕೆ ಪ್ರಾಣ ಬಿಟ್ಟಿದ್ದಾಳೆ. ಸರ್ಕಾರಿ ಆಸ್ಪತ್ರೆಗಳಲ್ಲಿ ಪ್ರಾಣ ಉಳಿಸುವ ಲಸಿಕೆ ಔಷಧಿಗಳು ದಾಸ್ತಾನಿಲ್ಲ. ಇಂತಹ ಕೆಟ್ಟ ಸರ್ಕಾರವನ್ನ ಹಿಂದೆಂದೂ ನಾವು ನೋಡಿಲ್ಲ ಅಂತ ಕಿಡಿಕಾರಿದ್ರು. ಇಂತಹ ಕೆಟ್ಟ ಸರ್ಕಾರ ಅಭಿವೃದ್ಧಿ ಹೇಗೆ ಮಾಡಲು ಸಾಧ್ಯ? ಮಿಸ್ಟರ್ ಬೆಮೆಲ್ ಕಾಂತರಾಜ್, ನೀವು ಕೇವಲ ತಮ್ಮ ಸ್ವಾರ್ಥಕ್ಕಾಗಿ ಮಾತನಾಡ್ತಿದ್ದೀರಾ ಕಾಂತರಾಜು ಅವರೇ ಅಂತ ಅವರ ಹೇಳಿಕೆಗೆ ಟಾಂಗ್ ಕೊಟ್ಟರು. ಇನ್ನು ಅಂದು ಇಡೀ ಜಿಲ್ಲೆಯನ್ನ ಬಂದ್ ಮಾಡಲಿದ್ದೇವೆ, ಎಲ್ಲ ರೈತರು ಕೂಡ ಆ ಪ್ರತಿಭಟನೆಗೆ ಸಾಥ್ ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ಇದೇ ತಿಂಗಳು ಇಪ್ಪತ್ತೈದರಂದು ಈ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಮುಂದುವರೆದು ಮಾತನಾಡಿದ ಅವರು, ಕಾಂಗ್ರೆಸ್ನವರಿಗೆ ತುರುವೇಕೆರೆಯ ಭೌಗೋಳಿಕತೆ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ. ಈ ಬಾರಿ ಬಂದದ್ದು ಕಟ್ಟಕಡೆಯ ದಟ್ಟ ದರಿದ್ರ ಸರ್ಕಾರ, ಅಭಿವೃದ್ಧಿ ಕಾರ್ಯಗಳಿಗೆ ಹಣ ನೀಡ್ತಾ ಇಲ್ಲ ಅಂತ ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಮುಖಂಡರುಗಳಾದ ಪಟ್ಟಣ ಪಂಚಾಯತ್ ಸದಸ್ಯ ಎನ್ಆರ್ ಸುರೇಶ್, ಎಚ್ ರಾಮೇಗೌಡ, ಬಿದಿಗೆಹಳ್ಳಿ ವಿಶ್ವನಾಥ್, ವಕ್ತಾರ ವೆಂಕಟಪ್ಪ, ಯೋಗಿ ತೊರೆಮಾವನಹಳ್ಳಿ ರಾಮಕೃಷ್ಣ, ಚಲುವೇಗೌಡ, ಪುನೀತ್ ಮುನಿಯೂರು, ರಂಗಸ್ವಾಮಿ ಕೊಂಡಜ್ಜಿ, ರಾಮೇಗೌಡ, ಕಿರಣ್, ಅರ್ಶಿಣದಹಳ್ಳಿ ನರಸಿಂಹಮೂರ್ತಿ ಸೇರಿದಂತೆ ಹಲವಾರು ಜನರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಸುರೇಶ್ ಬಾಬು ಎಂ, ತುರುವೇಕೆರೆ.
ತನ್ನ ಗ್ಯಾರಂಟಿನ ಫುಲ್ಫಿಲ್ ಮಾಡಲಿಕ್ಕೆ ಪೆಟ್ರೋಲ್ ಡೀಸೆಲ್ ರೇಟನ್ನು ಜಾಸ್ತಿ ಮಾಡಿದ್ದಾರೆ. ಇದು ಖಂಡನೀಯ, ಇದನ್ನು ನಾವು ವಿರೋಧಿಸ್ತೇವೆ. ಇವತ್ತು ನಾವು ಪ್ರತಿಭಟನೆ ನಾನು ಸಹ ಭಾಗವಹಿಸಕ್ಕೆ ಹೋಗ್ತಾ ಇದ್ದೇನೆ, ರಾಜಭವನಕ್ಕೆ ಹೋಗ್ತಾ ಇದ್ದೀವಿ, ಅಲ್ಲಿಗೆ ಹೋಗ್ತೀನಿ. ಜೊತೆಗೆ ಈ ಗ್ಯಾರಂಟಿ ಹಣನ ಫುಲ್ಫಿಲ್ ಮಾಡಲಿಕ್ಕೆ ಇಪ್ಪತ್ತೈದು ಸಾವಿರ ಎಕರೆ ಸರ್ಕಾರಿ ಭೂಮಿಯನ್ನು ಪರಭಾರೆ ಮಾಡ್ತಾ ಇದ್ದಾರೆ. ಇದೊಂದು ದರಿದ್ರ ಸರ್ಕಾರ, ದರಿದ್ರ ಸರ್ಕಾರ.
ಇ ವಿ ಎಂ ಬಗ್ಗೆ ಮಾತಾಡಿದ್ದಾರೆ ಕಾಂಗ್ರೆಸ್ ಮುಖಂಡರುಗಳು, ರಾಹುಲ್ ಗಾಂಧಿ ಅಂಡ್ ಅದರ್ಸ್. ಕಾಂಗ್ರೆಸ್ ನೂರ ಮೂವತ್ತಾರು ಸೀಟ್ ಬರ್ಬೇಕಾದ್ರೆ ಇ ವಿ ಎಂ ಏನು ಮ್ಯಾನಿಪುಲೇಟ್ ಮಾಡಿದ್ದಾರೆ ಇವರು? ನಾಟ್ ಮ್ಯಾನಿ ಮಾಡಿದ್ರೆ ಹೇಳ್ಬೇಕು, ನಾವು ಮಾಡ್ಕೊಂಡು ಗೆದ್ದಿದ್ದೀವಿ ಅಲ್ವಾ? ಇಡೀ ರಾಷ್ಟ್ರ ಹೋಗ್ತದೆ, ಇವ್ರು ಯಾರಪ್ಪ ಹೇಳ್ಕೊಳ್ಳೋಕ್ಕೆ? ಹೇಳಿ, ನೀವು ಹೆಂಗೆ ಗೆದ್ದಿದ್ದೀರಿ? ಇ ವಿ ಎಂ ಮುಖಾಂತರ ಗೆದ್ದಿದ್ರ, ಜನ ಓಟ್ ಹಾಕಿ ಗೆಲ್ಸಿದಾರ ಗೊತ್ತಾಗ ಹೇಳ್ಬೇಕಲ್ಲ ಜನ ಮುಂದೆ ಹೇಳಿ. Rahul Gandhi engineering college fees ಜಾಸ್ತಿ ಮಾಡಿದ್ದಾರೆ. ಈಗಲೇ ಕಷ್ಟಕಾಲ, ಕೊಬ್ಬರಿ ರೇಟ್ ಎಲ್ಲ ಬಿದ್ದೋಗಿದೆ, ಎಲ್ಲ ಬಿದ್ದೋಗಿ ಭಾಳ ಸಂಕಟದಲ್ಲಿರುವಾಗ, ಈಗ ಬರೀ ಈ ಕಡೆ ಸಂಕಷ್ಟದಲ್ಲಿರುವಾಗ ಇಂಡಿಯನ್ ಫೀಸು ಜಾಸ್ತಿ ಮಾಡಿರೋದು ಭಾಳ ನಾಚಿಕೆಗೇಡುತನ. ಹ್ಞೂ ಕೊಬ್ಬರಿ ರೇಟನ್ನು ಹದಿನಾರರಿಂದ ಹದಿನೇಳು ಸಾವಿರ ಮಾಡಲಿಕ್ಕೆ ನಾನು ಪ್ರಯತ್ನ ಪಡ್ತೀನಿ ಅಂತ ಸನ್ಮಾನ್ಯ ಕೇಂದ್ರ ಸಚಿವರ ಕುಮಾರಸ್ವಾಮಿ, ಎಚ್ ಡಿ ಕುಮಾರಸ್ವಾಮಿ ಹೇಳಿದ್ದಾರೆ. ಅವರಿಗೆ ನಾನು ಶಾಸಕನಾಗಿ ನಾನು ರೈತರ ಪರವಾಗಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಕಲ್ಲೂರಿನಲ್ಲಿ ಒಂದು ನಾಯಿ ಕಚ್ಚಿ ಒಬ್ಬ ಮನುಷ್ಯ ಸತ್ತೋಗಿದ್ದಾರೆ, ಮಹಿಳೆ. ಅವರನ್ನು ಉಳಿಸ್ಕೊಳ್ಳೋಕ್ಕೆ ರೇಬಿಸ್ ಇಂಜೆಕ್ಷನ್ ಇಲ್ಲ, ಇಂಜೆಕ್ಷನ್ ಇಲ್ಲ, ಮೆಡಿಸಿನ್ಸ್ ಇಲ್ಲ, ಹಾವು ಕಚ್ಚಿದ್ರೆ ಔಷಧಿ ಇಲ್ಲ. ಇಂಥ ಕೆಟ್ಟ ಸರ್ಕಾರ ಮಿಸ್ಟರ್ ಅಂತ ಕಾಂತರಾಜ್ ಅವರೇ, ಇಂಥ ಕೆಟ್ಟ ಸರ್ಕಾರ ಡೆವಲಪ್ಮೆಂಟ್ ಏನು ಮಾಡೋದು? ಹ್ಞೂ ಕೇವಲ ತಮ್ಮ ಸ್ವಾರ್ಥಕ್ಕೋಸ್ಕರ ಇದೆಲ್ಲ ಮಾಡ್ತಾ ಇದ್ದಾರೆ. ಸರ್ಕಾರಿ ಭೂಮಿಯನ್ನು ಪರಭಾರೆ ಮಾಡೋಕ್ಕೆ ಹೊಂಟ್ಬಿಟ್ಟಿದ್ದಾರೆ. ನಾನು ರೈತರಿಗೆ ಕರೆ ಕೊಡ್ತೀನಿ, ಸರ್ಕಾರಿ ಭೂಮಿ ಯಾರ್ಯಾರು ಉಟ್ಕೊಂಡಿದ್ದೀರ ಯಾವುದೇ ಕಾರಣಕ್ಕೂ ನೀವು ಬಿಡಬೇಡಿ, ನಾನು ನಿಮ್ಮ ಪರ ನಿಲ್ತೀನಿ, ಪರಭಾರೆ ಮಾಡೋಕ್ಕೆ ಬಿಡಬೇಡಿ. I will support you. ಇಪ್ಪತ್ತ ಐದನೇ ತಾರೀಕು ಎಲ್ಲಿ ಉತ್ತರ ಇದು ಅನ್ವರ್ ಬಂದ್ರಿ. ಇಪ್ಪತ್ತೈದನೇ ತಾರೀಕು ಈ ಅವೈಜ್ಞಾನಿಕವಾಗಿ ಹೇಮಾವತಿ ನೀರೆಲ್ಲ ರಾಮನಗರ ಚನ್ನಪಟ್ಟಣಕ್ಕೆ ತಗೊಂತ ಇದ್ದಾರೆ. ಎಪ್ಪತ್ತು ಕಿಲೋಮೀಟ್ರಿಂದ ಹನ್ನೆರಡೂವರೆ ಅಡಿ ಪೈಪ್ ಹಾಕಿ ತಗೊಂಡೋದ್ರಿಂದ ನಮ್ಮ ಜಿಲ್ಲೆಗೆ ತುಂಬ ಅನ್ಯಾಯ ಆಗ್ತದೆ. ಹಾಗಾಗಿ ಇದನ್ನು ಖಂಡಿಸಿ ಹಲವಾರು ಕಾರ್ಯಕ್ರಮವನ್ನು ನಾವು ಮಾಡಿದ್ದೇವೆ, ಹೋರಾಟಗಳನ್ನು. ಇಪ್ಪತ್ತೈದು ತಾರೀಕು ಇದೇ ತಿಂಗಳು ಇಡೀ ತುಮಕೂರು ಜಿಲ್ಲೆನ ಬಂದ್ ಮಾಡ್ತೀವಿ. ಆ ತುರುವೇಕೆರೆಯೂ ಸಹ ಬಂದಾಗ್ತದೆ. ನಾಗರಿಕರು ಎಲ್ಲರೂ ಸಹ ಸಹಕರಿಸಬೇಕು ಅಂತೇಳಿ ಬಂದಲ್ಲಿ ಎಲ್ಲರೂ ಭಾಗವಹಿಸಿ ಸರ್ಕಾರಕ್ಕೆ ಬಿಸಿ ಮುಟ್ಟಿಸ್ಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ನಮ್ಮ ಕ್ಷೇತ್ರದ ಜನತೆಯನ್ನು ನಾನು ವಿನಂತಿಸ್ತೀನಿ. ಯಾರೇ ಅಧ್ಯಕ್ಷರು ಬರ್ಕೊಂಡು
ಮಲ್ಲಿಕಾರ್ಜುನ.
ರಾಜರ ಬಹುಶಃ ತುರುವೇಕೆರೆ ಭೌಗೋಳಿಕವೇ ಅವ್ರಿಗೆ ಗೊತ್ತಿಲ್ಲ, ಎಲ್ಲಿ ಏನಾಗಿದೆ ಅಂತ ಅವ್ರಿಗೆ ಮಾಹಿತಿ ಇಲ್ಲ. ಸುಮ್ಮನೆ ವೇಗ ಮಾತಾಡ್ತಾರೆ. ಅವ್ರಿಗೆ ಈ ಪಟ್ಟಿನ ದಯಮಾಡಿ ಬರೆದು ಹೇಳಿ, ಇಷ್ಟೆಲ್ಲ ಆಗಿದೆ ಕಣಪ್ಪ. ಹ್ಞೂ ಈ ಬಾರಿ ನಿಮ್ಮ ಕೆಟ್ಟ ಸರ್ಕಾರ ಬಂದಿದೆ ಕಾಂಗ್ರೆಸ್ಸಿಂದು, ಕಟ್ಟ ಕಡೆಯ ದಟ್ಟ ದರಿದ್ರ ಸರ್ಕಾರ, ಡೆವಲಪ್ಮೆಂಟ್ ದುಡ್ಡು ಕೊಡ್ತಾ ಇಲ್ಲ. ನೀನೇನು ತಾಕತ್ತಿದ್ರೆ ನಿಮಗೆ ನಿಮ್ಮ ಮುಖ್ಯಮಂತ್ರಿಗೆ ಹೇಳಿ ಬಿಡುಗಡೆ, ಹಣ ಬಿಡುಗಡೆ ಮಾಡಿ ಕೇಳಿ, ಡೆವಲಪ್ಮೆಂಟ್ ಮಾಡ್ತೀವಿ ನಾವು. ಈಗಾಗಲೇ ಕಾಂಗ್ರೆಸ್ನ ನಾಡಗೌಡ ಅವರೆಲ್ಲರೂ ಸಹ ಈಗಾಗಲೇ ಹೇಳ್ತಾವ್ರೆ, ನಾವು ರಾಜೀನಾಮೆ ಕೊಡೋದು ಉತ್ತಮ, ಏನು ಕೆಲಸ ಮಾಡೋಕ್ಕಿಲ್ಲ ಅಂತ. ಈತ ಕೇವಲ ವರ್ಗಾವಣೆ ದಂಧೆಯಲ್ಲಿ ಮುಗಿದಿದ್ದಾನೆ ಮುಳುಗಿದ್ದಾನೆ ಹೊರತು ಇವರಿಗೆಲ್ಲ ಕಾಳಜಿ ಡೆವಲಪ್ಮೆಂಟ್ ಬಗ್ಗೆ ಆ ಸ್ಪೆಲ್ಲಿಂಗೇ ಗೊತ್ತಿಲ್ಲ ಡೆವಲಪ್ಮೆಂಟ್ ಅಂತ ಅಂಥವರೆಲ್ಲ ಮಾತಾಡ್ತಾರೆ. ಇದು ಖಂಡನೀಯ. ಈತನ ಆರು ವರ್ಷ ಎಮ್ ಎಲ್ ಸಿ ಮಾಡಿದ್ದೆ ನಮ್ಮ ಪಕ್ಷದಿಂದ, ಏನು ಕೊಡುಗೆ ಕೊಟ್ಟದ್ದು ಈ ತಾಲೂಕಿಗೆ ಹೇಳಿ, ಒಂದು ಏನಾರ ಒಂದು ಕೊಡುಗೆ ಇದ್ರೆ ಹೇಳಿ. ಹಾಂ, ಮಾತನಾಡುವಾಗ ನಾಲ್ಕು ಮೇಲೆ ಹಿಡ್ತಾ ಇಟ್ಟು ಮಾತಾಡಬೇಕು, ವಿಷಯ ತಿಳ್ಕೊಂಡು ಮಾತಾಡಬೇಕು, ಆಯ್ತಾ?